ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಸರ್ಕಾರಿ ಯೋಜನೆಗಳ ಬಗ್ಗೆ ತಿಳಿ ಹೇಳಬೇಕಾದ ಸರ್ಕಾರಿ ಇಲಾಖೆಗಳ ಸಭೆಗಳು ಕಾಟಾಚಾರಕ್ಕೆ ನಡೆಸಲಾಗ್ತಾ ಇದೆ ಅನ್ನುವಂಥ ಆರೋಪಗಳು ತಾಲೂಕಿನಲ್ಲಿ ಆಗಾಗ ಕೇಳಿ ಬರುವ ಸಂಗತಿ. ಇದಕ್ಕೆ ಪುಷ್ಟೀಕರಿಸುವಂತೆ ಪಟ್ಟಣದಲ್ಲಿ ಇತ್ತೀಚೆಗೆ ಧಾರವಾಡ ಜಿಲ್ಲಾ ಮಟ್ಟದ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಆಯೋಜನೆ ಮಾಡಿದ್ದ ಸಭೆಯನ್ನು ಕೂಡ ಕಾಟಾಚಾರಕ್ಕೆ ನಡೆಸಿದ್ದಾರೆ ಅನ್ನುವಂಥ ಆರೋಪಗಳು ಬಲವಾಗಿ ಕೇಳಿಬಂದಿವೆ. ಕ್ಷೇತ್ರದ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು, ಕಾರ್ಮಿಕ ಇಲಾಖೆ ಸಚಿವರೂ ಆಗಿರುವ ಸಂತೋಷ್ ಲಾಡ್ ಅವರ ಕ್ಷೇತ್ರದಲ್ಲೇ ಕಾರ್ಮಿಕ ಇಲಾಖೆ ಇಂತಹ ಕಾಟಾಚಾರದ ಸಭೆ ನಡೆಸುವ ಮೂಲಕ ಚರ್ಚೆಗೆ ಗ್ರಾಸವಾಗಿದೆ. ಸರ್ಕಾರಿ ಸೌಲಭ್ಯಗಳ ಕುರಿತು ಮಾಹಿತಿ ನೀಡುವವರೇ ಹೀಗೆ ವರ್ತಿಸಿದ್ರೆ ಹೇಗೆ? ಕಾರ್ಮಿಕ ಸಚಿವರ ಕ್ಷೇತ್ರದ ಜನರಿಗೂ ಕಿಂಚಿತ್ತೂ ಬೆಲೆಯನ್ನು ನೀಡದ ಅಧಿಕಾರಿಗಳು ಬೇಕಾಬಿಟ್ಟಿಯಾಗಿ ಸಭೆ ನಡೆಸಿ ಕೈ ತೊಳೆದುಕೊಳ್ಳುತ್ತಿದ್ದಾರೆ ಅಂತ ನಾಗರಿಕರು, ಕಾರ್ಮಿಕರು ದೂರುತ್ತಿದ್ದಾರೆ. ಕಲಘಟಗಿ ಪಟ್ಟಣದ ಪಟ್ಟಣ ಪಂಚಾಯತ್ ಸಭಾಭವನದಲ್ಲಿ ಆಯೋಜನೆ ಮಾಡಲಾಗಿದ್ದ ತಾಲೂಕು ಮಟ್ಟದ ಕಾರ್ಮಿಕ ಇಲಾಖೆ ಸಭೆಯ ಕುರಿತು ತಾಲೂಕು ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡದೆ ಸಭೆಯನ್ನು ಆಯೋಜಿಸಿದ್ದಾರೆ. ಹಾಗಾಗಿಯೇ ಸಭೆಯಲ್ಲಿ ಐವತ್ತು ಜನರು ಕೂಡ ಸೇರಲಿಲ್ಲ. ಅಧಿಕಾರಿಗಳಿಗೂ ಕೂಡ ಕಡಿಮೆ ಸಂಖ್ಯೆಯಲ್ಲಿ ಜನರು ಸೇರಿದಷ್ಟು ಒಳ್ಳೆಯದು ಎನ್ನುವಂಥ ಭಾವನೆಯಲ್ಲಿದ್ದಾರೆ. ಸಭೆ ನಡೆಸಿದ್ದೇವೆ ಎಂಬ ದಾಖಲೆ ಹೊಂದಿದ್ರೆ ಸಾಕು ಎನ್ನುವಂತಾಗಿದೆ. ಸಭೆಯಲ್ಲಿ ಜನರ ಮಾತು ಕೇಳುವಷ್ಟು ವ್ಯವಧಾನವೂ ಕೂಡ ಕಾರ್ಮಿಕ ಇಲಾಖೆ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಇರಲಿಲ್ಲ ಎನ್ನುವಂಥ ಮಾತು ಕೇಳಿಬಂದಿವೆ. ಸಭೆ ನಡೆಸುವಾಗ ಅಧಿಕಾರಿಗಳು ದೂರವಾಣಿ ಕರೆಯಲ್ಲಿ ಬ್ಯುಸಿಯಾಗಿದ್ರು. ಸಭೆಗೆ ಬಂದ ಜನರು ಇಲಾಖೆ ಯೋಜನೆಗಳ ಬಗ್ಗೆ ಏನಾದರೂ ಮಾಹಿತಿ ಕೇಳಿದ್ರೆ ಅಧಿಕಾರಿಗಳು ಸಮರ್ಪಕ ಉತ್ತರವನ್ನೇ ಕೊಡಲಿಲ್ಲ. ಅಲ್ಲದೆ ಜನರಿಗೆ ನೀವು ಬಹಳ ಪ್ರಶ್ನೆ ಕೇಳಬೇಡಿ, ನಾವು ಹೇಳಿದ್ದನ್ನು ಮಾತ್ರ ಕೇಳಿ ತಿಳಿದುಕೊಳ್ಳಿ ಅಂತ ಸಭೆಗೆ ಬಂದವರ ಮೇಲೆಯೇ ಗದರಿಸಿ ಬಾಯಿ ಮುಚ್ಚುವ ಕೆಲಸ ಮಾಡಿದ್ರು ಎನ್ನುವಂಥ ಆರೋಪ ಕೂಡ ಹೊರಬಂದಿದೆ. ಇದಂತ ಹಾಸ್ಯ ಮಾರಾಟ. ಸಭೆಯ ಗಂಭೀರತೆ ಕಾಪಾಡಬೇಕಾಗಿದ್ದ ಅಧಿಕಾರಿಗಳೇ ಸಭೆಯನ್ನ ಹಾಸ್ಯಕ್ಕೆ ಸೀಮಿತಗೊಳಿಸಿದ್ದಾರೆ. ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಮ್ಮ ಸಿಬ್ಬಂದಿಯ ದೂರವಾಣಿ ಸಂಖ್ಯೆ ಬರೆದುಕೊಳ್ಳಿ, ಮುಂದುವರೆದು ಬೇಕಾದ್ರೆ ಸಚಿನ್ ತೆಂಡೂಲ್ಕರ್ ನಂಬರ್ ಕೂಡ ಬರೆದುಕೊಳ್ಳಿ ಅಂತ ಅಪಹಾಸ್ಯ ಮಾಡಿದ್ದಾರೆ. ಅಧಿಕಾರಿಗಳ ಮುಜುಗರ ತರುವ ತಮಾಷೆ ಮಾತುಗಳಿಂದ ಬೇಸತ್ತ ಕೆಲವು ಜನರು ಸಭೆಯನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಹೊರಗೆ ನಡೆದಿದ್ದಾರೆ. ಧಾರವಾಡ ಜಿಲ್ಲೆಯಲ್ಲಿ ಅತ್ಯಂತ ಹಿಂದುಳಿದ ತಾಲೂಕು ಎನ್ನುವಂಥ ಹಣೆಪಟ್ಟಿ ಹೊತ್ತಿರುವ ಕಲಘಟಗಿ ತಾಲೂಕಿಗೆ ಪಟ್ಟಣದಲ್ಲಿ ಸಭೆಗಳನ್ನು ಕಾಟಾಚಾರಕ್ಕೆ ನಡೆಸುವುದಲ್ಲದೆ ಸಭೆಯಲ್ಲಿ ತಾಲೂಕಿನ ಜನತೆಗೆ ಅವಮಾನ ಮಾಡುವ ಸಂದರ್ಭಗಳು ಕೂಡ ನಡೀತಾ ಇವೆ. ಅಧಿಕಾರಿಗಳ ಅಸಭ್ಯ ವರ್ತನೆಗೆ ತಾಲೂಕಿನ ಜನತೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸಚಿವ ಸಂತೋಷ್ ಲಾಡ್ ತಮ್ಮದೇ ಇಲಾಖೆಯ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ತಾರಾ ಅಥವಾ ಇಲ್ಲವಾ ಅನ್ನುವುದನ್ನು ಕಾದು ನೋಡಬೇಕಾಗಿದೆ.
ವರದಿ ಪ್ರಕಾಶ್ ಧೂಪದ್, MAHAYUDHA NEWS, ಕಲಘಟಗಿ.
ಆಫೀಸ್ ಬರ್ಬೋದು. ಸಂಘ ಇದ್ದಂಥವ್ರಂತೂ ನಮಗೆ ಎಲ್ಲ ದಾಖಲೆ ಕಲೆಕ್ಟ್ ಮಾಡಿ ನಮ್ಗೆ ಕೊಟ್ಟರೆ ಬಹಳ ಅನುಕೂಲ ಆಗ್ತದೆ. ದಯವಿಟ್ಟು ಯಾವುದೇ ಸಂಘದವರು ತಮ್ಮದು ಏನೋ ಒಂದು ಫೀಸ್ ಯಾರೋ ಕೊಟ್ಟಿಲ್ಲ ಅಂತೇಳಿ ಮೆಂಬರ್ಶಿಪ್ ಅಂತ ಇದರಾಗ ಮಿಕ್ಸ್ ಮಾಡಿ ತಗೊಳಕ್ ಹೋಗ್ಬೇಡ್ರಿ. ಪ್ಯೂರ್ಲಿ ಕಾರ್ಡ್ ಕೊಡ್ಬೇಕು ಕೊಡ್ಬೇಕು. ಅದ್ರ ಸಲುವಾಗಿ ನೀವು ಬೇರೆ ಮೀಟಿಂಗ್ ಮಾಡ್ಬೇಕಾದ್ರೆ ನೀವು ತಗೋರಿ ಬೇರೆ. ಈ ವಿಷಯವಾಗಿ ಯಾರ ಹತ್ರನೂ ಒಂದು ಪೈಸೆ ಕೇಳಬಾರದು. ಸಂಘದವರಿಗೂ ಕೂಡ ನಾನು ವಿನಂತಿ ಮಾಡ್ಕೊತೀನಿ, ಯಾವುದೇ ವಿಷಯಕ್ಕಾಗಲಿ ಇಲ್ಲ ನಮ್ಮ ಮೆಂಬರ್ಶಿಪ್ ಫೀಸ್ ಕೊಟ್ಟಿಲ್ಲ ಅವನು. Double nine eight six four seven one four five zero. ಹಾ, ಇನ್ನೊಬ್ಬರ ನಂಬರ್ ಬರ್ಕೊಳ್ರಿ, ಸಚಿನ್ ತಂಡೋಲ್ಕರ್.
ಮಾಡ್ಬೇಕೋ ಬೇಡ?
ಅಲ್ರಿ, ಮಾಡಿದ್ರ ಜನರ ಆರೋಗ್ಯ ಹಾಳಾಕೈತ್ರಿ. ಹದಿನಾಲ್ಕು ತಾಸು ದುಡಿಯುವಂತ ವ್ಯಕ್ತಿಗಳು ಇಲ್ಲಿ ಈಗ
ಸಾಮರ್ಥ್ಯ ಇಲ್ದವ್ರು ಇಲ್ಲ,
ಸಾಮರ್ಥ್ಯ ಎಲ್ಲೈತಿ ಈಗ ಜನರಿಗೆ?
ಅದೇ ಕೆಟಗರಿ ಮಾಡ್ತಾರಪ್ಪ ಅದ್ರಾಗ ಅವರು. ಹದಿನಾಲ್ಕು ತಾಸು ಕೆಲಸ ಮಾಡೋರು ಯಾರಂತ ಅವ್ರು ಕೆಟಗರಿ ಮಾಡ್ತಾರ. ಅಂದ್ರೆ ನಿಮ್ಮ ಅಭಿಪ್ರಾಯ ಏನು? ಸಾಮರ್ಥ್ಯ ಇದ್ದವರು ಕೆಲಸ ಮಾಡ್ಬೋದು, ಸಾಮರ್ಥ್ಯ ಇಲ್ದವ್ರು ಮಾಡಕ್ಕಾಗಲ್ಲ. ಅದ್ರ ತಕ್ಕಂಗ ಪೇಮೆಂಟ್ ಹೆಚ್ಚು ಮಾಡ್ತಾರ. ಈಗ ಏನ್ ಪೇಮೆಂಟ್ ಇರ್ತೈತಲ್ಲ, ಎಂಟು ತಾಸಿಗೆ ಪೇಮೆಂಟ್ ಇರ್ತೈತೆ ಒಂದು ಸರ್ಕಾರ, ಹದಿನಾಲ್ಕು ತಾಸಿಗೆ ಮತ್ತೊಂದು ಹೆಚ್ಚಿಗೆ ಬೇರೆ ಪೇಮೆಂಟ್ ಮಾಡ್ತಾರ. ಅದಕ್ಕೆ ಬೇಕಂತಂದ್ರ ಅದನ್ನ ನಾವು ಒಪಿನಿಯನ್ ಬರ್ದು ಕಳಿಸ್ತೀವಿ ಅಷ್ಟೇ. ನಮ್ಮ
ಆ ಪೇಮೆಂಟ್ ಏನಾಗೈತ್ರಿ, ಡೈರೆಕ್ಟ್ ಹೋದ್ರಿ ಈಗ ಏನಾರ ಹೋಗ್ತಾರಲ್ರಿ.
ಅಕಸ್ಮಾತ್ ಹಂಗೆ ನೋಡಿನಪ್ಪ, ಅದೇನೋ ತಪ್ಪು ಕಂಡು ಬಂದ್ರೆ ಮಾಲೀಕರ ಗಮನಕ್ಕೆ ತಗೊಂಡ್ಬರ್ಲಿ ಅವರು.
ನಿನ್ನೆ ಮೊನ್ನೆ ಹೋಗಿದ್ವಿ ರೀ ರೊನಾಲ್ಡ್ ಫ್ಯಾಕ್ಟ್ರಿ ರೀ.
ಅಲ್ಲ, ಆ ಥರ ಏನಿದ್ರೆ ಪರ್ಸನ್ ಬೇರೆ ಕೊಡ್ರಿ.
ಅಂದ್ರೆ ಮೇಡಮ್, ನಾವು ಕೇಳ್ಬೇಕಂತ ಹೋಗಿದ್ದಾರೆ ಇಲ್ಲಿ ಪೇಮೆಂಟ್ ಎಷ್ಟು ಕೊಡ್ತಾರೆ ಅಂತೇಳಿ. ಯಾರು ಅಲ್ಲಿ ಏನಂತಾರ, ಒಬ್ಬರು ಹೊರಗೆ ನಿಂತ ಈ ಯಾರೋ ಕಡೆ ಮಾತಾಡಕ್ ಹೋಗ್ಬೇಡ್ರಿ, ಸೀದಾ ಹೋಗ್ರಿ ಹಂಗೋರಿ ಅಂತೇಳಿ ಎರಡು ಗೇಟ್ ಓಪನ್ ಮಾಡ್ಕೊಂಡು ಒಳಗೆ ಹೋದ್ರಿ. ಅವರು ಒಬ್ಬರು ಮಾತಾಡ್ಲಿಲ್ಲ ಮೇಡಮ್. ಯಾಕಂತಂದ್ರ ಏಜೆಂಟ್ಗಳು ಬರ್ತಿರ್ತಾರೆ, ಹೇಳಿದ್ರಂದ್ರ ನಾಳೆ ಕೆಲಸ ತೆಗಿತೀವಿ ಅನ್ನೋ ಒಂದು ಭಯ ರೀ ಅವ್ರಿಗೆ.
ಹ್ಮ್
ಯಾಕಂದ್ರೆ ದುಡಿದು ತಿನ್ನಬೇಕ್ರಿ ಅವರು.
ಅಂದ್ರೆ ಏನ ಪೇಮೆಂಟ್ ಕೊಟ್ಟು ವಾಪಸ್ ಇಸ್ಕೋತಾರ?
ಇಡೀ ವರ್ಷ ವರ್ಷ
ಏನ್ ಏನ್ ಹಂಗೆ ಹೆಂಗದು?
ಅಂದ್ರೆ ಮೇಡಮ್, ಈಗ ಒಬ್ರು ಏಜೆಂಟ್ರು ಬಂದಿರ್ತಾರೆ, ನಾವು
ಹಾ, ಫೋಟೋಗ್ರಾಫರ್ ಅನ್ನೋದಕ್ಕೆ ನನಗೊಂದು ವ್ಯಕ್ತಿ, ನಾ ಫೋಟೋಗ್ರಾಫರ್ ನಾ ಕೆಲಸ ಮಾಡ್ತೀನಿ ಅನ್ನೋದಕ್ಕೆ ನನಗೊಂದು ಕಾರ್ಡ್ ಬೇಕಪ್ಪ. ಆ ಕಾರ್ಡ್ ಕೊಡೋದು ಈಗ ಗೌರ್ಮೆಂಟದ ಕೆಲಸ. ಸ್ಕೀಮ್ ಕೊಡುವಾಗ ಪರಿಶೀಲನೆ ಮಾಡ್ತೀವಿ ನಾವು. ಟೇಲರ್ ಟೇಲರ್ ನನಗೊಂದು ಕಾರ್ಡ್ ಐತಪ್ಪ. ಯಾವ ಕಾರ್ಡ್? ನೀನು ಏನೇ ಕೆಲಸ ಮಾಡ್ತೀಯ, ಅದಕ್ಕಾದ್ರೆ ಉದ್ಯೋಗಕ್ಕೊಂದು ಕಾರ್ಡ್ ಇಲ್ಲಲ್ಲ ಅವ್ರಿಗೆ, ಟೇಲರ್ ಮಂದಿಗೆ. ಈಗ ಅಸಂಘಟಿತ ಭಾಳ ದೊಡ್ಡದೈತ್ರಿ ವ್ಯಾಖ್ಯಾನ. ಇಡೀ ನಮ್ಮ ರಾಷ್ಟ್ರದೊಳಗನ ತೊಂಬತ್ತು ಪರ್ಸೆಂಟ್ ಅಸಂಘಟಿತ ಕಾರ್ಮಿಕರು ಇರೋದು. ಯಾರು E S I P F ಇಲ್ದವರು, I T return ಮಾಡಾರ್ದವ್ರು ಇರೋದು ಅಷ್ಟು ಜನ ಇದಾರ. ಬರೇ ಓನ್ಲಿ ತೊಂಬತ್ತು ಪರ್ಸೆಂಟ್ ಅಷ್ಟೇ ಒಂದು ಸಂಘಟಿತ ಕಾರ್ಮಿಕರು ಅಂದ್ರೆ ಒಂದು ಫ್ಯಾಕ್ಟ್ರಿ ಕೆಲಸ ಮಾಡೋರು. ಅವ್ರಿಗೆ ಕನಿಷ್ಠ ವೇತನ ಸಿಗ್ತೈತೆ, ವೇತನ ಪಾವತಿ ಕಾಯ್ದೆ ಸಿಗ್ತೈತೆ, ಇಷ್ಟ ತಾರೀಕಿಗೆ ಅವ್ರ ಪಗಾರ ಆಗಬೇಕು, ಬೋನಸ್ ಕೊಡಬೇಕು.
ಅವ್ರ ಅಕಸ್ಮಾತ್ ರಿಟೈರ್ಡ್ ಆದ್ರಪ್ಪ, ಅರವತ್ತು ವರ್ಷ ಮುಗೀತಂದ್ರ ಉಪಧನ ಪಾವತಿ ಕಾಯ್ದೆ ಐತೆ ಅವ್ರಿಗೆ. ಅವಾಗ ರಿಟೈರ್ಮೆಂಟ್ ಟೈಮ್ಗೆ ಅವ್ರಿಗೆ ಅಮೌಂಟ್ ಬರ್ತೈತಿ, ವೇತನ ಅಮೌಂಟ್, ನಿವೃತ್ತಿ ವೇತನ ಅಮೌಂಟ್ ಅಂತೇಳಿ. ಅದೆಲ್ಲ ನಿಮ್ಗೆ ಇರಂಗಿಲ್ಲ. ಅದಕ್ಕೆ ನಿಮಗೂ ಒಂದು ಸೌಲಭ್ಯ ಇರ್ಲಿ ಅಂತ ಸರ್ಕಾರ ಒಂದು ಒಂದು ಒಳ್ಳೆ ಯೋಜನೆ ಮಾಡೈತಿ. ಫಸ್ಟ್ ಎಲ್ಲರೂ ಕಾರ್ಡ್ ಮಾಡ್ಕೋರಿ. ನಿಮ್ ನಿಮ್ಮ ಗುರುತಿನ ಚೀಟಿ ಅಂದ್ರೆ ನಿಮ್ ಗುರುತು, ನಾನು ಇಂಥ ಕೆಲಸ ಮಾಡ್ತೀನಿ ಅನ್ನೋದಕ್ಕೆ ಅದೊಂದು ಗುರುತಿನ ಚೀಟಿ ನಿಮ್ಗೆ. ಫಸ್ಟ್ ಅದನ್ನ ಕೊಡ್ಬೇಕನ್ನೋದು ಸರ್ಕಾರದ ಉದ್ದೇಶ. ಅದನ್ನ ತಗೋರಿ, ಮುಂದೆ ಸೌಲಭ್ಯ ಬಂದಾಗ ಪರಿಶೀಲನೆ ಮಾಡ್ತಾರ ಆ ಹಂತದೊಳಗೆ. ಸರಿ ರೀ, ಬರ್ರಿ ಎಲ್ಲ. ಈಗ ಸರ್ ಹೇಳಿದ್ರು ಸಂಘಟಿತ, ಬರೀ ಅಸಂಘಟಿತ ಬಗ್ಗೆ ಹೇಳಿದ್ರು. ಈಗ ಸಂಘಟಿತ ಬಗ್ಗೆ ಎಷ್ಟ್ ಜನ ಬಂದಿರಿ? ಹೋಟೆಲ್ನವ್ರು ಎಷ್ಟ್ ಜನ ಬಂದಿರಿ ಇದ್ರಾಗ? ಹೋಟೆಲ್ ಹೋಟೆಲ್ ಕಾರ್ಮಿಕರು ಯಾರು ಬಂದಿರಿ? ಮಾಲಕರು ಯಾರು ಬಂದಾರ? ಫ್ಯಾಕ್ಟ್ರಿ ಅವ್ರು ಯಾರು ಬಂದಿರ? ಫ್ಯಾಕ್ಟ್ರಿ ಅವ್ರು ಒಬ್ರ ಬಂದಾರ, ನೀವೊಬ್ರ ಅನ್ನ ಬಂದಿದ್ದು. ಸಂಘಟಿತದ್ದು ಎಲ್ಲ ಗೊತ್ತಿರ್ಬೇಕು. ಅಂದ್ರೆ ಸಂಘಟಿತ ಫ್ಯಾಕ್ಟ್ರಿ ಅವ್ರು ಅಂದ್ರೆ ಏನ್ರಿ, ಅವ್ರಿಗೆ ಮಾಲೀಕ ಮತ್ತು ಕಾರ್ಮಿಕ ಸಂಬಂಧ ಇರ್ತೈತಿ. ಸಂಬಂಧ ಇದ್ದಾಗ ಅವ್ರು ಏನಾದ್ರು ತಮ್ಗ ಅನ್ಯಾಯ ಆಗಿತ್ತಂದ್ರ ಮಾಲೀಕರ ಹತ್ರ ಕೇಳ್ತಾರ. ಮಾಲೀಕರು ಅವ್ರು ಕೊಡ್ಲಿಲ್ಲ ಅಂದ್ರ ನಮ್ಮ ಹತ್ರ ಬಂದು ಕಾಯ್ದೆ ಪ್ರಕಾರ ನಮ್ಗೆ ಕೊಡ್ಸೋಕ ಒಂದು ಅಧಿಕಾರ ಇರ್ತೈತಿ. ಅದಕ್ಕೆ ಅವ್ರಿಗೆ ನಾವು ಸಂಘಟಿತ ಕಾರ್ಮಿಕರು ಅಂತ ಕೊಡ್ತೀವಿ. ಇವ್ರೇ ಈಗ ಸಂಘಟಿತ ಕಾರ್ಮಿಕರಲ್ಲಿ ಎರಡು ಕ್ವಶನ್ಸ್ ಅದಾವು. ನೀವು ಹದ್ನಾಲ್ಕು ತಾಸು ಕೆಲಸ ಮಾಡ್ಬೇಕು ಬೇಡ ಅಂತ ಸರ್ಕಾರ ಒಂದು ಕ್ವಶನ್ ಇಟ್ಟೈತಿ. ಅಂದ್ರೆ ನಿಮ್ಮ ದೇಹ ಸಾಮರ್ಥ್ಯ ಕೆಲಸ ಮಾಡಕ್ ಇನ್ನೂ ಇತ್ತಪ್ಪ ಅಂದ್ರೆ, ವಯಸ್ಸವ್ರು ಇರ್ತಾರ, ನಾ ಇನ್ನೂ ಹೆಚ್ಚು ಕೆಲಸ ಮಾಡ್ತೀನಪ್ಪ, ಓಟಿ ಒಂದ್ ತಾಸು ಮಾಡಿದ್ರೆ ಹೆಚ್ಚು ಕೆಲಸ ಕೊಡ್ತಾರ. ಆದ್ರೆ.
ನೇರವಾಗಿ ನಮ್ದು ಆಫೀಸ್ ಐತಿ, ಲೇಬರ್ ಆಫೀಸು, ಅಲ್ಲಿ ಬಂದು ಕೊಡ್ರಿ. ಇಲ್ಲಾಂದ್ರೆ ನಮ್ಮ ಮೂರು ಜನ ಹುಡುಗರ ನಂಬರ್ ಕೊಟ್ಟಿದೀವಿ, ಅವ್ರಿಗೆ ಫೋನ್ ಮಾಡಿ ಆ ದಾಖಲೆಗಳನ್ನ ಕೊಟ್ರೆ ನಿಮ್ದು ಸ್ಮಾರ್ಟ್ ಕಾರ್ಡ್ ಬರ್ತದೆ. ಮುಂದೆ ಒಂದು ಅನುಕೂಲಕಾರಿ ಆ, ಒಂದು ಯೋಜನೆಗಳು ಬರ್ತಾವ ನಿಮಗೆ.
ಬಂದಿಲ್ಲ. ಇದು ಆ್ಯಕ್ಚುಲಿ ಪಟ್ಟಣ ಪಂಚಾಯತಿ ವತಿಯಿಂದ ನಾವು ಅದನ್ನು ಹೆಚ್ಚಿನ ಮುತುವರ್ಜಿಯನ್ನು ತಗೋತೇವೆ. ಅವರಿಗೆ ಪರ್ಸನಲ್ ಆಗಿ ನಾವೇ ಖುದ್ದಾಗಿ ಭೇಟಿಯಾಗಿ ಇದರ ಮಾಹಿತಿಯನ್ನು ಕೊಡ್ತೇವೆ. ಸುಮಾರು ಎರಡು ನೂರ ಎಂಬತ್ನಾಲ್ಕು ಕ್ಕಿಂತ ಹೆಚ್ಚಿಗೆ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರು ಬಾಂಧವರಿದ್ದಾರೆ. ಅವರುಗಳಿಗೆ ಇದರ ಒಂದು ಸದಸ್ಯ ವತಿಯಿಂದ ಆ, ನಮ್ಮ ಗಾಡಿಯಲ್ಲಿ, ವಾಹನದಲ್ಲಿ ಅನೌನ್ಸನ್ನು ಕೂಡ ಮಾಡ್ತೇವೆ. ಜೊತೆಗೆ ಖುದ್ದಾಗಿ ನಮ್ಮ ಸಿಬ್ಬಂದಿಯವರು ಹೋಗಿ ಅವರಿಗೆ ಮಾಹಿತಿಯನ್ನು ಇದ್ರ ಕೊಟ್ಟು ಅದರ ಪ್ರಯೋಜನ ತಗೊಳ್ಳಿಕ್ಕೆ ಹೇಳ್ತೇವೆ. ಹಾಗಾಗಿ ಈ ಒಂದು ಯೋಜನೆ ಸಾಮಾನ್ಯ ವರ್ಗದ ಎಲ್ಲ ಅಸಂಘಟಿತ.